Welcome to Raaghu's Zone. ನಮ್ಮ ಏರಿಯಾದಲ್ಲಿ ಟೀಮ್ ಪಾಂಡವ ಕಡೆಯಿಂದ ಗಣೇಶನ ಕೂರಿಸಿದ್ದಾರೆ. ಐದು ದಿನದ ವಿಶೇಷತೆಗಳು ಇರುತ್ತೆ, ಅದನ್ನೆಲ್ಲ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ಕೊಡೋಣ ಅಂತ ಇದ್ದೀನಿ. ಬನ್ನಿ ನೋಡೋಣ.
Area ಗಣೇಶನ ಹೇಗೆ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ನೋಡೋಣ ಬನ್ನಿ. ಹಾಗೆ ಇಲ್ಲಿ ಹೇಗೆ ನಡೀತಾ ಇದೆ ಅಂತೇಳಿ ಲೈಟಿಂಗ್ ಅರೇಂಜ್ಮೆಂಟ್ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೀಗೆ ಹೋಗೋಣ.
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ ಮಹಾಗಣಪತಯೇ ನಮಃ. ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ.
ಗಣೇಶ ಫೆಸ್ಟಿವಲ್ಗೆ ನಾನು ಪೂಜೆಗೆ ಅಂತ ಬಂದಿದ್ದೀನಿ. ನೋಡಿ, ನಮ್ಮ ಏರಿಯಾದಲ್ಲಿ ಕೂರಿಸಿರುವಂಥ ಗಣೇಶನ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇಲ್ಲಿ ನೀವು ಗಣೇಶ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಕೂರಿಸಿದ್ದೀರಾ. ಹಾಗೆ ನಿಮ್ಮನ್ನು ಈ ಟೀಮ್ನ ನಾನು ಮಾತಾಡ್ಸೋಣ ಅಂತೇಳಿ ಬಂದಿದ್ದೀನಿ. ಹಾಗೆ ನಿಮ್ಮ ಹೆಸರು ಹಾಗೂ ಟೀಮ್ನ ಹೆಸರನ್ನು ತಿಳಿಸ್ಕೊಡಿ.
ನನ್ನ ಹೆಸರು ಹರೀಶ್ ಅಂತ. ನಮ್ಮ ಟೀಮ್ ಹೆಸರು ಟೀಮ್ ಪಾಂಡವಾಸ್ ಅಂತ.
ಪಾಂಡವಾಸ್ ಅಂತೇಳಿ. ಹಾಗೆ ನೀವು ಇಲ್ಲಿ ಈ ಗಣೇಶ ಫೆಸ್ಟಿವಲ್ನ ಎಷ್ಟು ವರ್ಷದಿಂದ ಆಚರಿಸ್ಕೊಂಡು ಬಂದಿದ್ದೀರಾ?
ಇದು ನಮ್ಮದು ಹನ್ನ ಹನ್ನೊಂದನೇ ವರ್ಷ ಇದು. ಟೋಟಲ್ ಆಗಿ ಇದು ಟೂ ತೌಸಂಡ್ ಫೋರ್ಟೀನಿಂದ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಇವಾಗ ಇಷ್ಟು ದೊಡ್ಡದು, ನಮಗೆ ತುಂಬ ಖುಷಿ ಆಗ್ತಾಯಿದೆ ಇದನ್ನು ಇದನ್ನು ಕಂಡು.
ಓಕೆ, ನಾವು ಕೂಡ ಇಲ್ಲಿ ಬಂದು ನೋಡಿದ್ದೀವಿ, ತುಂಬ ದೊಡ್ಡದಾಗಿ ಹಾಗೂ ತುಂಬ ಸುಂದರವಾಗಿ ನೀವು ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದೀರಾ. ಹಾಗೆ ನೀವು ಇಲ್ಲಿ ಗಣೇಶನ ಎಷ್ಟು ದಿನಗಳ ಕಾಲ ಕೂರಿಸ್ತೀರಾ?
ಐದು ದಿನ ನಡೆಯುತ್ತದೆ.
ಐದು ದಿನ. ನೀವು ಇಲ್ಲಿ ಐದು ದಿನದ ವಿಶೇಷತೆ ಏನೇನು ಇರುತ್ತೆ ಇಲ್ಲಿ?
ಮೊದಲನೇ ದಿನ ಗಣೇಶ ಸ್ಥಾಪನೆ ನಡೆಯುತ್ತದೆ. ಅದ ಅದರ ನಂತರ ಪ್ರಸಾದವನ್ನು ಕೊಡಲಾಗುತ್ತದೆ. ಮತ್ತು
ಎರಡನೇ ದಿನದ ಏನು ಮಾಡ್ತೀರಾ?
ಎರಡನೇ ದಿನ ಬಂದುಬಿಟ್ಟು ನಮಗೆ ಗಣೇಶ ಹೋಮ ಇರುತ್ತೆ. ಮತ್ತು ಅದಾದಮೇಲೆ ಅನ್ನದಾನವನ್ನು ಕೊಡುತ್ತೇವೆ.
ಓಕೆ, ನೀವು ಎರಡನೇ ದಿನ ಬಂದು ಎಲ್ಲರಿಗೂ ಪ್ರಸಾದ ರೀತಿಯಲ್ಲಿ ಅನ್ನದಾನವನ್ನು ಕೂಡ ನೀವು ಕೊಡ್ತಾ ಹೋಗ್ತೀರಾ. ಹಾಗೆ ಮೂರನೇ ದಿನದ ವಿಶೇಷತೆ ಏನಿರುತ್ತೆ?
ಮೂರು ದಿನ ವಿಶೇಷತೆ ನಮ್ಮ ಮಹಿಳೆಯರಿಗೆ ಖುಷಿ ಆಗಲಿ ಅಂತ ರಂಗೋಲಿ ಕಾಂಪಿಟೇಷನ್ ನಾವು ಕಂಡಕ್ಟ್ ಮಾಡ್ತೀವಿ. ಅದಾದಮೇಲೆ ಅವ್ರು ಯಾರು ಚೆನ್ನಾಗಿ ಮಾಡಿದಾರೋ ಅವರಿಗೆ ಬಹುಮಾನವನ್ನು ನೀಡಲಾಗುತ್ತದೆ.
ಓಕೆ ಓಕೆ, ತುಂಬ ಸಂತೋಷದ ವಿಚಾರ ಇದು. ಯಾಕಂದರೆ ಲೇಡೀಸ್ಗೆಲ್ಲ ಗ ಗಣೇಶ ಕೂರ್ಸೋದಂದ್ರೆ ಆ್ಯಕ್ಚುಲಿ ಹುಡುಗರೆಲ್ಲ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಲೇಡೀಸ್ಗಂತೇಳಿ ನೀವು ರಂಗೋಲಿ ಕಾಂಪಿಟೇಷನ್ನ ಇಟ್ಟು ಅಲ್ಲಿ ಯಾರು ತುಂಬ ಚೆನ್ನಾಗಿ ರಂಗೋಲಿಯನ್ನು ಹಾಕಿರ್ತಾರೆ ಅವ್ರಿಗೆ ನೀವು ಬಹುಮಾನ ಕೂಡ ಕೊಡ್ತಾ ಇದ್ದೀರಾ. ನಾಲ್ಕನೇ ದಿನದ ವಿಶೇಷತೆ ಏನಿರುತ್ತೆ ಇಲ್ಲಿ?
ನಾಲ್ಕು ದಿನ ವಿಶೇಷತೆ ಏನೆಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡವರಿಂದ ಡ್ಯಾನ್ಸ್ ಪ್ರ ಡ್ಯಾನ್ಸ್ ಪ್ರೋಗ್ರಾಮ್ ನಡೆಯುತ್ತದೆ. ಸೊ ಅದ್ರ ಕೊಡ್ತೀವಿ ನಾವು ಅವರಿಗೆ.
ಓಕೆ ಓಕೆ, ಅದೇ ದಿನದ ನಿಮ್ಮದು ಏನಂದರೆ ಸೆಲೆಬ್ರೇಷನ್ ಅಂದರೆ ಮಕ್ಕಳಿಗೆಲ್ಲ ಡ್ಯಾನ್ಸು, ಹಾಗೆ ದೊಡ್ಡವರು ಕೂಡ ಅದರಲ್ಲಿ ಭಾಗವಹಿಸ್ಬೋದು. ಹಾಗೆ ಅಲ್ಲಿ ಯಾರು ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿರ್ತಾರೆ ಅವ್ರಿಗೆಲ್ಲ ಬಹುಮಾನ ಕೂಡ ನೀವು ಕೊಡ್ತಾ ಬಂದಿದ್ದೀರಾ. ಹಾಗೆ ಐದನೇ ದಿನದ ವಿಶೇಷತೆ ಏನಿರುತ್ತೆ? ಯಾಕಂದರೆ ಐದನೇ ದಿನ ಅಂದರೆ ಗಣೇಶನ ಕಳಿಸ್ಕೊಡುವಂಥ ದಿನ, ಹಾಂ, ಅದು ವಿಶೇಷತೆ ಏನಿರುತ್ತೆ?
ಅದರ ವಿಶೇಷತೆ ಏನಂದರೆ ಐದನೇ ದಿನ ವಿಶೇಷತೆ ನಮ್ಮದು ನೂರ ಎಂಟು ಕೆ ಜಿ ಲಡ್ಡುವನ್ನು ಹರಾಜಿಗೆ ಹಾಕಲಾಗುತ್ತದೆ.
ಓಕೆ
ಮತ್ತು ಅದರ ಜೊತೆ ನಮ್ಮದು ಲಡ್ಡು ವಿತ್ ಕಾಯಿನ್ ಸರನು ಹರಾಜು ಹರಾಜು ಹಾಕ ಹರಾಜು ಹಾಕ್ತೀವಿ. ಹೋದ ಬಾರಿ ನಮ್ಮ ಲಡ್ಡು ಒಂದು ಲಕ್ಷ ಒಂಬತ್ತು ಸಾವಿರಗೆ ಹರಾಜಾಗಿದೆ. ಸೊ ಈ ವರ್ಷ ನಾವು ಇನ್ನೂ ಭಾರಿಯಾಗಿ ಆಗಬೇಕಂತ ದೇವರನ್ನು ಕೋರುತ್ತಾ ಇದ್ದೀವಿ.
ಓಕೆ ಓಕೆ ಅದೇ ದೊಡ್ಡದಾಗಿರುವಂಥ ಲಡ್ಡುನ ಕೂಡ ರೆಡಿ ಮಾಡಿ ಇಟ್ಟಿದ್ದಾರೆ. ಯಾಕಂದರೆ ಇದು ಲಾಸ್ಟ್ ಕೊನೆಯ ದಿನ ಬಂದ್ಬಿಟ್ಟು ಅವರು ಹರಾಜು ಮಾಡ್ತಾರಂತೆ. ಹಾಗಾಗಿ ಬೀಟ್ ಮುಖಾಂತರ ಇದನ್ನು ಯಾರು ಬೇಕಾದರೂ ಅವರು ಲಡ್ಡುನ ಪರ್ಚೇಸ್ ಮಾಡ್ಕೋಬೋದು. ಇದು ದೊಡ್ಡ ಲಡ್ಡು ಆಗಿರೋದ್ರಿಂದ ಇದು ಬೀಟ್ ಮಾಡಿ ತೊಗೊಳೋದಕ್ಕೆ ಅವರು ಈ ಈ ರೀತಿಯಾಗಿ ಒಂದು ಲಡ್ಡುನ ಪ್ರಿಪೇರ್ ಮಾಡಿದ್ದಾರೆ ಅವರು. ಹಾಗೆ ಇಲ್ಲಿ ಲಡ್ಡುವಿನ ಹಾರ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ, ನೋಡೋದಕ್ಕೂ ಎಷ್ಟು ಚೆನ್ನಾಗಿದೆಯೋ ಹಾಗೇನು ಸವಿಯೋದು ಕೂಡ ಅಷ್ಟೇ ಚೆನ್ನಾಗಿ. ಯಾಕಂದರೆ ಇದು ಗಣೇಶನ ಪ್ರಸಾದ ಆಗಿರುತ್ತೆ ಎರಡೂ ಕೂಡ. ಹಾಗಾಗಿ ಅದನ್ನು ಕೂಡ ನಾವು ಬೀಟ್ ಮಾಡಿ ನಾವು ಪರ್ಚೇಸ್ ಮಾಡಿ ಮನೆಗೆ ತಗೋಬೋದಾಗಿದೆ. ಹಾಗೆ ನೀವು ಇಷ್ಟು ಚೆನ್ನಾಗಿ ಇಲ್ಲೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ನಿಮಗೆ ಸಪೋರ್ಟಿಂಗ್ ಆಗಿ ಯಾರೆಲ್ಲ ಇದ್ದಾರೆ, ಹಾಗೂ ನೀವು ಹನ್ನೊಂದು ವರ್ಷದಿಂದ ಕೂರ್ಸ್ಕೊಂಬರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಅದು ಕೂಡ ಅಷ್ಟೇ. ಆವಾಗೆಲ್ಲ ಸಣ್ಣವ್ರು ಇರ್ತೀರಾ, ಈಗ ಬೆಳೆದು ದೊಡ್ಡವರಾಗಿರ್ತೀರಾ, ಹಾಗೆಲ್ಲ ನಿಮಗೆ ಎನ್ಕರೇಜ್ ಮಾಡಿಕೊಂಡು ಬಂದು ಬರ್ತಾ ಹಾಗೆ ಇಲ್ಲಿ ತನಕ ಬಂದಿದ್ದೀರಾ ಅಂದರೆ ಅದಕ್ಕೆ ಮುಖ್ಯ ಕಾರಣಕರ್ತರು ಯಾರೇ ಆಗಿರ್ತಾರೆ?
ಇದು ಫಸ್ಟ್ ಇದಕ್ಕೆ ಮುಖ್ಯ ಕಾರಣ ನಮ್ಮ ಅಣ್ಣ ಅವರು ವರುಣ್ ರೆಡ್ಡಿ ವರುಣ್ ರೆಡ್ಡಿ ಅಂತ.
ಓಕೆ, ಅವರು
ಅವರು ಇದನ್ನು ನಮ್ಮನ್ನು ಕರೆದ್ಬಿಟ್ಟು ನಾವು ಇದು ಮಾಡಬೇಕು, ನಮ್ಮ ಕೈಲಿಂದ ಆಗುತ್ತೆ ಅಂತ ಅವ್ರು ನಮ್ಗೆ ಆ ಕಾನ್ಫಿಡೆನ್ಸ್ ಕೊಟ್ಟಿರೋದು ನಮ್ಮ ಅಣ್ಣ ವರುಣ್ ರೆಡ್ಡಿ ಅವರೇ.
ಓಕೆ
ಅವರಿಲ್ಲ ಅಂದರೆ ನಾವು ಇದನ್ನು ಸ್ಟಾರ್ಟ್ ಮಾಡ್ತಾನೆ ಇದ್ದಿಲ್ಲ. ಅವ್ರ ಮೇನ್ ಪರ್ಸನ್ ನಮಗೆ ಇದಕ್ಕೆ, ಮೇನ್ ಟೀಮ್ ಲೀಡರ್ಸ್ಗೆ.
ಓಕೆ
ಅದಾದಮೇಲೆ ನಮ್ಮ ನಮ್ಮ ಪೇರೆಂಟ್ಸು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ತುಂಬ ಸಪೋರ್ಟ್ ಆಗಿದ್ದರು. ಲೈಕ್ ಅವರು ಫ್ರೆಂಡ್ ಬಂದುಬಿಟ್ಟು ನೀವು ಮಾಡಬೇಕು, ನೀವು ಮಾಡ್ತೀರಾ ಅಂತ ಹೆಲ್ಪ್ ಮಾಡಿದ್ರು. ಮತ್ತು ನಮ್ಮ ಜನರು, ನಮ್ಮ ಏರಿಯಾ ಜನರು, ಎಸ್ ಪಿ ನಡಲಿ ವಿಜಯಪುರ ಅವರೆಲ್ಲ ನಮಗೆ ಬಹಳ ಸಪೋರ್ಟ್ ಮಾಡ್ತಾರೆ.
ತುಂಬ ಓಕೆ
ಸೊ ಅವರೆಲ್ಲ ಬಂದುಬಿಟ್ಟು ನಮಗೆ ಅವರಿಂದನೇ ಇದೆಲ್ಲ ಸಾಧ್ಯ ಆಗಿದ್ದು.
ಓಕೆ ನಿಮ್ಮ ನಿಮ್ಮ ಫ್ರೆಂಡ್ಸ್ ಅಂದರೆ ಒಬ್ಬರು ಇಬ್ಬರು ಹೆಸರು ಹೇಳೋದಕ್ಕಾಗಲ್ಲ, ಇಡೀ ಟೀಮೇ ಇದ್ದಾರೆ.
ಅವರಿಲ್ಲ ಅಂದರೆ ನಾವು ಇದೆಲ್ಲ ಮಾಡ್ತಾನೂ ಇದ್ದಿಲ್ಲ.
ಮೋಸ್ಟ್ಲಿ ಇಡೀ ಟೀಮಲ್ಲಿ ಒಂದು ಅಂದಾಜಿನ ಪ್ರಕಾರ ಎಷ್ಟು ಜನಗಳು ಇರ್ಬೋದು?
ನಾವು ಮೊದಲ ಬಾರಿ ಸ್ಟಾರ್ಟ್ ಮಾಡಿದಾಗ ನಾವು ಇದ್ದಿದ್ದು ಹತ್ತು ಜನ, ಬಟ್ ಇವಾಗ ನಾವು ಐವತ್ತು ಜನ ಆಗಿದ್ದೀವಿ. ಟೀಮ್ ಪಾಂಡವಸ್ ಅನ್ನೋದು ಒಬ್ಬರಲ್ಲ, ಟೋಟಲಾಗಿ ಐವತ್ತು ಜನ.
ಐವತ್ತು ಜನದ ಟೀಮ್ ಕಟ್ಟಿ ಇಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಗಣೇಶನ ಕೂರಿಸ್ತಾ ಇದ್ದೀರಾ. ಎಷ್ಟು ಹೊಗಳಿದ್ರು ಸಾಕಾಗಲ್ಲ. ಯಾಕಂದರೆ ಜನಗಳು ಎಲ್ಲ ಬೆರ್ತು ಈ ಗಣೇಶ ಫೆಸ್ಟಿವಲ್ ಇರೋದೇ ಹಾಗೆ, ಎಲ್ಲರೂ ಸೇರಿ, ಎಲ್ಲರೂ ಹಿತೈಷಿಗಳೇ ಆಗಿರ್ಬೋದು, ಬಂಧುಗಳೇ ಇರ್ಬೋದು, ಫ್ರೆಂಡ್ಸೇ ಇರ್ಬೋದು, ಎಲ್ಲರೂ ಒಟ್ಟಾಗಿ ಸೇರಿ ಆಚರಿಸೋದೇ ಗಣೇಶ ಫೆಸ್ಟಿವಲ್ಲು. ಹಾಗಾಗಿ ನೀವು ಇಷ್ಟು ಚೆನ್ನಾಗೆಲ್ಲ ಪ್ರಿಪೇರ್ ಮಾಡಿದ್ದೀರಾ ಆಯ್ತಾ. ಪ್ರತಿಯೊಂದಕ್ಕೂ ಬಂದು ಈಗಲೂ ಅಷ್ಟೇ ಗಣೇಶನ ಬಂದು ಏರಿಯಾದಲ್ಲಿ ಸುಮಾರು ಜನ ಬಂದು ಬಂದು ಹೋಗ್ತಾ ಇದ್ದಾರೆ. ನಿಮ್ಮ ಏರಿಯಾ ಆಗಿರ್ಬೋದು, ಇಲ್ಲ ಪಕ್ಕದ ಏರಿಯಾ ಆಗಿರ್ಬೋದು, ಎಲ್ಲಿಂದನೂ ಬಂದು ಇಲ್ಲಿ ದರ್ಶನ ಮಾಡಿ ಹೋಗ್ತಾ ಇದ್ದಾರೆ. ಈ ರೀತಿ ಪ್ರತಿ ವರ್ಷವೂ ಜನಗಳು ಬರ್ತಾ ಇರ್ತಾರೆ.
ಪ್ರತಿ ವರ್ಷ ಇಂಥ ಜ ಜನಗಳು ತುಂಬ ಬರ್ತಾ ಇರ್ತಾರೆ. ಬಟ್ ತುಂಬ ಜನ ಖುಷಿಯಾಗಿದ್ದಾರೆ ಇಂಥ ಗಣೇಶ ನೋಡಿಬಿಟ್ಟು, ಇಂಥ ಅದ್ಭುತವಾದ ಗಣೇಶ ನೋಡಿಬಿಟ್ಟು, ಓ ಎಲ್ಲಿ ನೋಡಿಲ್ಲ ಇಂಥ ಗಣೇಶ, ಅದ್ಭುತವಾದ ಗಣೇಶ, ಚೆನ್ನಾಗಿ ಮಾಡಿದ್ದೀರಾ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಮ್ಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ ಅವರು. ನೆಕ್ಸ್ಟ್ ಇಯರ್ ಇದಕ್ಕೆ ಇನ್ನೂ ಚೆನ್ನಾಗಿ ಮಾಡ್ತೀವಿ ಅಂತ ಕಾನ್ಫಿಡೆನ್ಸ್ ಇದೆ ನಮಗೆ.
ಓಕೆ, ನಾವು ಕೂಡ ನಿಮಗೆ ಆಶಿಸ್ತೀವಿ ಪ್ರತಿ ವರ್ಷವೂ ಇದು ಇದಕ್ಕಿಂತ ಇನ್ನೂ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ನೀವು ಪ್ರತಿ ವರ್ಷವೂ ಗಣೇಶ ಫೆಸ್ಟಿವಲ್ನ ಆಚರಣೆ ಮಾಡ್ಕೊಂಬನ್ನಿ ಅಂತೇಳಿ ರಾಘು ಝೋನ್ ಕಡೆಯಿಂದ ನಿಮಗೆ ವಿಶ್ ಕೃತಜ್ಞತೆ ಕೂಡ ಸಲ್ಲಿಸ್ತಾ ಇದ್ದೀವಿ.